ನವಲಗುಂದ: ಸಾರ್ವಜನಿಕರು ತಮ್ಮ ತಮ್ಮ ಆಸ್ತಿಗಳನ್ನು ಆಸ್ತಿ ತಂತ್ರಾಂಶದಲ್ಲಿ ನೋಂದಣಿ ಮಾಡಿಕೊಳ್ಳಬೇಕು. ಸರ್ಕಾರದ ಆದೇಶದಂತೆ ನೋಂದಣಿ ಮಾಡಿಕೊಂಡಲ್ಲಿ ನೇರವಾಗಿ ಸವಲತ್ತುಗಳನ್ನು ಪಡೆಯಲು ಸುಲಭವಾಗುವುದು ಎಂದು ಪುರಸಭೆ ಮುಖ್ಯಾಧಿಕಾರಿ ಶರಣು ಪೂಜಾರ ಹೇಳಿದರು. ಪಟ್ಟಣದ ಮಂಜುನಾಥ ನಗರದಲ್ಲಿ ಸರ್ಕಾರದ ಆದೇಶದಂತೆ ಆಸ್ತಿ ತಂತ್ರಾಂಶವನ್ನು ಸರಳೀಕರಣಗೊಳಿಸಿ ಅನುಷ್ಠಾನಗೊಳಿಸಲು ಸಾರ್ವಜನಿಕರಿಗೆ ಮಾಹಿತಿ ಮತ್ತು ಜಾಗೃತಿ ನೀಡಲು ಹಮ್ಮಿಕೊಂಡಿದ್ದ ಜಾಗೃತಿ ಜಾಥಾದಲ್ಲಿ ಮಾತನಾಡಿದ ಅವರು, ಈಗಾಗಲೇ ನಗರದ 50% ಜನರು ನೋಂದಣಿ ಮಾಡಿಕೊಂಡಿದ್ದೀರಿ, ಉಳಿದವರು ನೋಂದಣಿ ಮಾಡಿಕೊಳ್ಳಿ. ಅಲ್ಲದೆ ಮಾರ್ಚ್ ತಿಂಗಳಲ್ಲಿ ಆಸ್ತಿ ತೆರಿಗೆ ಪಾವತಿ ಮಾಡಲು 0.5% ರಿಯಾಯಿತಿ ಇರುವುದು, ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದರು. ಇನ್ನು ಪುರಸಭೆಯಿಂದ ಜಾಥಾ ಪ್ರಾರಂಭವಾಗಿ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿತು. ಈ ವೇಳೆ ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಚೇರ್ಮನ್ ಸೇರಿದಂತೆ ಎಲ್ಲ ಸದಸ್ಯರು ಮತ್ತು ಪುರಸಭೆಯ ಸಿಬ್ಬಂದಿಗಳು ಜಾಥಾದಲ್ಲಿ ಪಾಲ್ಗೊಂಡಿದ್ದರು. ವರದಿ ಡಿಸಿ ಗುಳೇದ, JSK Kannada news, ನವಲಗುಂದ.
ಉದ್ದಿಮೆ ಮಾಡುವುದು ಕಂಡು ಬಂದಲ್ಲಿ ಪುರಸಭೆಯಿಂದ ಅಂಗಡಿಗಳನ್ನು ಬಂದ್ ಮಾಡಲಾಗುತ್ತದೆ. ಈ ಪರವಾನಗಿಯನ್ನು 5 ವರ್ಷದವರೆಗೂ ಪಡೆಯಲು ಅವಕಾಶವಿದ್ದು, ಸದರಿ ಸದುಪಯೋಗವನ್ನು ಉದ್ಯಮದಾರರು ಪಡೆದುಕೊಳ್ಳಲು.
ನಾಗರಿಕರಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುವುದೇನೆಂದರೆ, ಪ್ರಮುಖವಾಗಿ ಇವತ್ತೇ ನಮ್ಮ ಜಾಥಾ ಉದ್ದೇಶ ನವಲಗುಂದ ನಗರದಲ್ಲಿ ಇರತಕ್ಕಂತ ಎಲ್ಲಾ ನಿಮ್ಮ ಆಸ್ತಿಗಳನ್ನ ಈ ಆಸ್ತಿಗಳನ್ನಾಗಿ ಮಾಡಿಕೊಳ್ಳಬೇಕಾಗಿ ವಿನಂತಿ. ಈ ಸಂಬಂಧಿಸಿದಂತೆ ನೀವು ಪುರಸಭೆಗೆ ನೀಡಬೇಕಾದ ದಾಖಲೆಗಳ ಮಾಹಿತಿಯನ್ನು ಈಗಾಗಲೇ ಪಾಂಪ್ಲೆಟ್ ಮುಖಾಂತರ ಪ್ರತಿ ಮನೆ ಮನೆಗೆ ತಲುಪಿಸಿದ್ದೇವೆ. ಆದಾಗ್ಯೂ ಕೂಡ ಇನ್ನೂ 50% ಜನ ತಮ್ಮ ಆಸ್ತಿ ದಾಖಲೆಗಳನ್ನ ಈ ಆಸ್ತಿ ಮಾಡಿಸಿಕೊಂಡಿರುವುದಿಲ್ಲ. ಮುಂಬರುವ ದಿನಗಳಲ್ಲಿ ಸರ್ಕಾರದ ಉದ್ದೇಶ ಯಾವುದೇ ನಾಗರಿಕರಿಗೆ ಅವರ ಆಸ್ತಿಗಳಿಗೆ ಸಂಬಂಧಿಸಿದಂತೆ ಯಾವುದೇ ತೊಂದರೆಗಳಾಗಬಾರದು ಮತ್ತು ಅವರಿಗೆ ಬೇಕಾದಂತಹ ಸೇವೆಗಳನ್ನ ಸರಳವಾಗಿ ಮತ್ತು ತ್ವರಿತವಾಗಿ ಕೊಡಬೇಕನ್ನೋ ಉದ್ದೇಶದಿಂದ ಎಲ್ಲ ಆಸ್ತಿಗಳನ್ನು ಈ ಆಸ್ತಿಗಳನ್ನಾಗಿ ಪರಿವರ್ತನೆ ಮಾಡಿಕೊಳ್ಳಬೇಕಾಗಿರುತ್ತದೆ. ಆದ್ದರಿಂದ ಗೌರವಾನ್ವಿತ ನಾಗರಿಕರು ತಮ್ಮ ಆಸ್ತಿ ದಾಖಲೆಗಳನ್ನು ಪುರಸಭೆಗೆ ನೀಡಿ ಅಥವಾ ತಾವೇ ಖುದ್ದಾಗಿ ಅದರಲ್ಲಿ ಪಾಂಪ್ಲೆಟ್ ನಲ್ಲಿ ಮಾಹಿತಿ ಕೊಟ್ಟು ಆ ಪ್ರಕಾರ ಕೂಡ ಅಥವಾ ಸೇವಾ ಕೇಂದ್ರಗಳಲ್ಲಿ ಅಗತ್ಯ ದಾಖಲೆಗಳನ್ನು ಸಲ್ಲಿಸಿ ನಿಮ್ಮ ಆಸ್ತಿಗಳನ್ನ ಈ ಆಸ್ತಿಗಳನ್ನಾಗಿ ಪರಿವರ್ತನೆ ಮಾಡಿಕೊಳ್ಳಬೇಕು. ಮತ್ತು ಪ್ರತಿ ವರ್ಷ ಪುರಸಭೆಗೆ ನೀವು ಪಾವತಿಸಬೇಕಾದ ಆಸ್ತಿ ತೆರಿಗೆಯನ್ನ ಪ್ರತಿ ವರ್ಷದ ಏಪ್ರಿಲ್ ತಿಂಗಳಲ್ಲಿ ಪಾವತಿಸಿದಲ್ಲಿ ನಿಮಗೆ 5%ರಷ್ಟು ರಿಯಾಯಿತಿ ಸಿಗ್ತದೆ. ಇದರ ಸೌಲಭ್ಯವನ್ನು ತಾವುಗಳು ಪಡೆದುಕೊಳ್ಳಬೇಕು. ಬಹಳಷ್ಟು ಜನರಿಗೆ ಇದು ಮಾಹಿತಿ ಇಲ್ಲದೆ ಇರೋದ್ರಿಂದ ಅನಗತ್ಯವಾಗಿ ದಂಡ ಪಾವತಿ ಮಾಡುವಂತ ಪರಿಸ್ಥಿತಿ ಉದ್ಭವವಾಗಿದೆ. ಆದ್ದರಿಂದ ದಯಮಾಡಿ ನಾಗರಿಕರೇ ತಮ್ಮ ಆಸ್ತಿಯನ್ನ ಪ್ರತಿ ವರ್ಷ ಏಪ್ರಿಲ್ ತಿಂಗಳಲ್ಲಿ ಪಾವತಿ ಮಾಡಿಕೊಳ್ಳಿ. ತಪ್ಪಿದಲ್ಲಿ ಮೇ ಅಥವಾ ಜೂನ್ನಲ್ಲಿ ತಪ್ಪದೇ ಪಾವತಿ ಮಾಡಬೇಕು. ಇದಕ್ಕೆ ಯಾವುದೇ ರೀತಿಯ ದಂಡವನ್ನ ವಿಧಿಸುವುದಿಲ್ಲ. ಜೂನ್ ತಿಂಗಳಲ್ಲಿ ತಪ್ಪಿದಲ್ಲಿ ಮೇ ಜುಲೈ ತಿಂಗಳಿಂದ ಪ್ರತಿ ತಿಂಗಳಿಗೆ 7%ರಷ್ಟು ದಂಡ ಮತ್ತು ಬಡ್ಡಿಯನ್ನು ಹಾಕಲಾಗುತ್ತದೆ. ಇದು ತಮಗೆ ಹೊರೆಯಾಗುತ್ತದೆ. ಆದ್ದರಿಂದ ಆತ್ಮೀಯ ನಾಗರಿಕರೇ, ತಾವು ಪ್ರತಿ ವರ್ಷ ತಮ್ಮ ಆಸ್ತಿ ತೆರಿಗೆಯನ್ನ ಪಾವತಿ ಮಾಡಿಕೊಳ್ಳಬೇಕು. ಅದೇ ರೀತಿ ಸಾಕಷ್ಟು ಜನರು ನೀರಿನ ತೆರಿಗೆಯನ್ನ ಪಾವತಿಸದೆ ಬಾಕಿ ಉಳಿಸಿಕೊಂಡಿದ್ದು ಅದು ಸಹ ತಮಗೆ ಹೊರೆಯಾಗುತ್ತದೆ. ಆದ್ದರಿಂದ ತಮ್ಮ ಬಾಕಿ ಮೊತ್ತವನ್ನು ಈ ಕೂಡಲೇ ಈ ತಿಂಗಳೊಳಗಾಗಿ ಭರಣಾ ಮಾಡಿ ಪುರಸಭೆಯ ಅಭಿವೃದ್ಧಿಗೆ ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.